ನಮಸ್ಕಾರ ಸ್ನೇಹಿತರೆ, Padmashree life style YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಪ್ರತಿ ಶನಿವಾರ ಯಾವ ಸ್ತೋತ್ರಗಳನ್ನು ಪಠನೆ ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲೇದಾಗೂ ನಾವು ಶನಿ ಸ್ತೋತ್ರವನ್ನು ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ. ಆ ಸ್ತೋತ್ರವನ್ನು ನೀವು ಒಂದು ಬಾರಿ ಅಥವಾ 3 ಬಾರಿ ಹೇಳ್ಕೊಳ್ಬಹುದು. ಇಲ್ಲ ಅಂದರೆ ನಿಮ್ಗೆ ಸಾಧ್ಯವಾದಷ್ಟು ಬಾರಿ ನೀವು ಪಠಣೆಯನ್ನು ಮಾಡಬಹುದು. shanivara ಅಂದರೆ ಶನಿಗೆ ಮೊದಲು ಪ್ರಿಯವಾದ ವಾರ, ಅದಕ್ಕೋಸ್ಕರ ನೀವು ಶನಿ ಸ್ತೋತ್ರ ಮತ್ತು ವೆಂಕಟೇಶ್ವರ ಸ್ತೋತ್ರವನ್ನು ಸಹ ನೀವು ಪಠನೆ ಮಾಡಬೇಕು. shanivara ತಿರುಪತಿ ವೆಂಕಟೇಶ್ವರನ ಒಂದು ವಾರವನ್ನಾಗಿ ನಾವು ಆಚರಿಸೋದ್ರಿಂದ ಈ ಸ್ತೋತ್ರವನ್ನು ಸಹ ನಾವು ಪಠನೆ ಮಾಡಬೇಕು. ಅದಲ್ಲದೆ ಲಕ್ಷ್ಮೀ ಮತ್ತು ನರಸಿಂಹ ಅವರ ವಾರವು shanivara ಆಗಿರೋದ್ರಿಂದ ಈ ಸ್ತೋತ್ರವನ್ನು ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಲ್ವ, ಅದನ್ನು ಸಹ ನೀವು ಹೇಳ್ಕೊಳ್ಬಹುದು. ಬೆಳಿಗ್ಗೆ ಅಥವಾ ಸಾಯಂಕಾಲ ನೀವು ಈ ಸ್ತೋತ್ರಗಳನ್ನು ಪಠನೆ ಮಾಡಬಹುದು. ಇನ್ನು ನಿಮಗೆ ಬೇರೆ ಸ್ತೋತ್ರಗಳು ಅಂದರೆ ಹನುಮಾನ್ ಸ್ತೋತ್ರಗಳನ್ನು ಸಹ ನಾನು ಹಿಂದಿನ ಮಂಗಳವಾರದ ವಿಡಿಯೋದಲ್ಲಿ ಹಾಕಿದ್ದೀನಿ. ಆ ಸ್ತೋತ್ರಗಳನ್ನು ಸಹ ನೀವು ಇವತ್ತು shanivara ಪಠನೆ ಮಾಡಬಹುದು. ಸ್ನೇಹಿತರೆ, ಇದ್ರ ಜೊತೆಗೆ ನೀವು ಬೆಳಿಗ್ಗೆ ಎದ್ದ ತಕ್ಷಣ ಹನುಮಾನ್ ಚಾಲೀಸವನ್ನು ಸಹ ಒಂದು ಫೋನ್ನಲ್ಲಿ ಹಚ್ಕೊಂಡು ಕೇಳಬಹುದು. ಇಲ್ಲ ಅಂದರೆ ಸಾಯಂಕಾಲ ಆದರೂ ಮನೆಯಲ್ಲಿ ಹನುಮಾನ್ ಚಾಲೀಸವನ್ನು ನೀವು ಪಠನೆ ಮಾಡಬಹುದು. ಅಥವಾ ಹನುಮಾನ್ ಮಂದಿರಕ್ಕೆ ಹೋದರೆ ನೀವು ಅಲ್ಲಿ ಸಹ ಹನುಮಾನ್ ಚಾಲೀಸವನ್ನು ಪ್ರತಿ ಶನಿವಾರ ಓದೋದ್ರಿಂದ ಒಳ್ಳೆಯ ಒಂದು ಪ್ರತಿಫಲವನ್ನು ಪಡೆಯಬಹುದು. ಇಲ್ಲ ಅಂದರೆ ಫೋನ್ ಮೂಲಕ ನೀವು ಕೇಳಬಹುದು. ಸ್ನೇಹಿತರೆ, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರ್ದಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಇರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಮತ್ತೆ ಒಳ್ಳೆಯ ವಿಡಿಯೋ ಮೂಲಕ ಸಿಗ್ತೀನಿ. ಹೋಗಿ ಬರ್ತೀನಿ. ಬಾಯ್.